Mallikarjun Kharge ಅವರ ತವರು ಜಿಲ್ಲೆಗೆ ಅಂದರೆ ಕಲಬುರಗಿಗೆ, ಅದರಲ್ಲೂ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಕಾಂಗ್ರೆಸ್ ಸರ್ಕಾರ ಬಂಪರ್ ಗಿಫ್ಟ್ ಅನ್ನು ಕೊಟ್ಟಿದೆ. ಸಾವಿರದ ಆರುನೂರ ಎಂಬತ್ತೈದು ಕೋಟಿ ವೆಚ್ಚದಲ್ಲಿ ಸ್ಮಾರ್ಟ್ ಸಿಟಿ ಸೇರಿದಂತೆ ಬಹಳಷ್ಟು ಯೋಜನೆಗಳನ್ನ ಘೋಷಣೆ ಮಾಡಿದ್ದಾರೆ. ಯೋಜನೆ siddaramaiah ಸರ್ಕಾರದ ಸಂಪುಟ ಸಭೆಯ ತೀರ್ಮಾನಗಳು ಕಲ್ಯಾಣ ಕರ್ನಾಟಕವನ್ನು ಕಲ್ಯಾಣ ಮಾಡೋ ದೃಷ್ಟಿಯಲ್ಲಿ ಒಂದಷ್ಟು ಲೆಕ್ಕಾಚಾರ. ಸಹಜವಾಗಿ ಇತ್ತೀಚಿನ ರಾಜಕೀಯ ಘೋಷಣೆಗಳು, ಯೋಜನೆಗಳೆಲ್ಲ ರಾಜಕಾರಣ ಸಹಜವಾಗಿರುತ್ತೆ. ಒಂದಷ್ಟು ಜನ ಹೇಳ್ತಿದ್ದಾರೆ siddaramaiah ನಂತರ ಮಲ್ಲಿಕಾರ್ಜುನ್ ಖರ್ಗೆ ಅವರು ಮುಖ್ಯಮಂತ್ರಿ ಆಗ್ತಾರೆ ಅನ್ನೋ ಚರ್ಚೆ ಬಂದ ಬೆನ್ನಲ್ಲೇ ಇದೆಲ್ಲವೂ ಆಗ್ತಿದೆ ಅಂತ. ಅದು ಸೆಕೆಂಡ್ರಿ, ಅದೇನಾರ ಆಗಲಿ, ಯಾವ ಚರ್ಚೆನ ಏನು ಕಥೆನ, ಊರು ಉದ್ಧಾರ ಆಗ್ಬೇಕಷ್ಟೇ. ಕಲ್ಯಾಣ ಕರ್ನಾಟಕ ಭಾಗದ ಜನರ ಕಣ್ಣೀರು ಕಷ್ಟ ತೀರಬೇಕು ಅಷ್ಟೇ ಅನ್ನೋದು ನಮ್ಮ ಉದ್ದೇಶ. ಬಟ್ ಏನೇನಿದೆ, ಏನೇನು ಘೋಷಣೆ ಮಾಡ್ತೀವಿ, ಸಂಪುಟದ ತೀರ್ಮಾನಗಳೇನು, ನಿರ್ಧಾರಗಳೇನು ಅಂತ ನೋಡೋದಾದ್ರೆ, ಸಾವಿರದ ಆರುನೂರ ಎಂಬತ್ತೈದು ಕೋಟಿ ವೆಚ್ಚದಲ್ಲಿ ಸ್ಮಾರ್ಟ್ ಸಿಟಿ ನಿರ್ಮಾಣ, ಮುನ್ನೂರ ಮೂವತ್ತು ಕೋಟಿ ವೆಚ್ಚದಲ್ಲಿ ಕಲ್ಯಾಣ ಪಥ ಯೋಜನೆ, ಕಲ್ಯಾಣ ಕರ್ನಾಟಕದಲ್ಲಿ ಸಾವಿರದ ನೂರ ಐವತ್ತು ಕಿಲೋಮೀಟರ್ ರಸ್ತೆ ನಿರ್ಮಾಣ, ಮೂವತ್ತೆಂಟು ವಿಧಾನಸಭಾ ಕ್ಷೇತ್ರಗಳ ಅಭಿವೃದ್ಧಿ ಗುರಿನ ಇಟ್ಕೊಂಡಿರತಕ್ಕಂಥದ್ದು, ಇನ್ನೂರ ಐವತ್ತು ಕೋಟಿ ವೆಚ್ಚದಲ್ಲಿ ಉನ್ನತ ಶಿಕ್ಷಣ ಸೌಕರ್ಯ, ಕಲಬುರಗಿ ತಳಕಲ್ಲಲ್ಲಿ ಕೌಶಲ್ಯಾಭಿವೃದ್ಧಿ ಕೇಂದ್ರ ಸ್ಥಾಪನೆ, ವಿಟಿಯು ಸಹಯೋಗದಲ್ಲಿ ಕೌಶಲಾಭಿವೃದ್ಧಿ ಕೇಂದ್ರ ಮಾಡಲಾ ಮಾಡಲಾಗ್ತಿದೆ. ಕೌಶಲಾಭಿವೃದ್ಧಿ ಕೇಂದ್ರಕ್ಕೆ ನೂರ ಇಪ್ಪತ್ತು ಕೋಟಿ ಅನುದಾನವನ್ನ ಕೊಡ್ತಾ ಇದೆ ರಾಜ್ಯ ಸರ್ಕಾರ. ಕಲ್ಯಾಣ ಕರ್ನಾಟಕ ಸಾರಿಗೆಗೆ ಹೊಸದಾಗಿ ಇನ್ನೂರ ಇಪ್ಪತ್ತೆರಡು ಬಸ್ಗಳನ್ನ ಖರೀದಿ ಮಾಡಲಾಗ್ತಿದೆ, ಅದಕ್ಕೆ ತೊಂಬತ್ತು ಕೋಟಿಯನ್ನ ಮೀಸಲಿಟ್ಟಿದ್ದಾರೆ. ಕಲಬುರಗಿ ಏರ್ಪೋರ್ಟ್ ಅಭಿವೃದ್ಧಿಗೆ ನೂರ ಎಂಬತ್ತೊಂದು ಕೋಟಿ ಹಣವನ್ನ ಕೊಡ್ತಾ ಇದ್ದಾರೆ. ಬಳ್ಳಾರಿ, ರಾಯಚೂರು, ಬೀದರ್ನಲ್ಲಿ ಏರ್ಪೋರ್ಟ್ ಮಾಡುವಂತ ಗುರಿ. ನೂರ ಮೂವತ್ತು ಕೋಟಿ ವೆಚ್ಚದಲ್ಲಿ ಮಿನಿ ವಿಧಾನಸೌಧಗಳ ನಿರ್ಮಾಣ, ಮುನ್ನೂರ ನಲವತ್ಮೂರು ಕೋಟಿ ವೆಚ್ಚದಲ್ಲಿ ಎರಡ್ ಸಾವಿರದ ಹನ್ನೊಂದು ಅಂಗನವಾಡಿ ಕೇಂದ್ರಗಳ ಓಪನ್, ಇನ್ನೂರ ನಾಲ್ಕು ಕೋಟಿ ವೆಚ್ಚದಲ್ಲಿ ಇಪ್ಪತ್ತೇಳು ಹಿಂದುಳಿದ ಹಾಸ್ಟೆಲ್ಗಳ ನಿರ್ಮಾಣ. ಅಂದ್ರೆ ಈ ಘೋಷಣೆ ಲೆಕ್ಕಾಚಾರ ನೋಡಿದ್ರೆ ಇದಕ್ಕೊಂದು ಹತ್ತು ಸಾವಿರ ಕೋಟಿ ಬೇಕು ಹತ್ತತ್ರ. ಬಟ್ ಪ್ರಾರಂಭಿಕ ಹಂತದಲ್ಲಿ ಸಹಜವಾಗಿ ಘೋಷಣೆಗೆ ಅದಕ್ಕೆ ಏನು ಬೇಕು ಅದನ್ನು ಮಾಡಿದ್ದಾರೆ. ಬಟ್ ಒಳ್ಳೆಯ ಬೆಳವಣಿಗೆ. ಆದರೆ ರಾಜಕೀಯವಾಗಿ ಚರ್ಚೆ ಇರೋದೇನು ಅಂದರೆ, siddaramaiah ಅವರು ಏನಾರ ಮುಂದೊಂದಿನ ರಾಜೀನಾಮೆ ಕೊಟ್ಬಿಟ್ರೆ ಶೀಘ್ರದಲ್ಲಿ ಆಚೆ ಈಚೆ ಖರ್ಗೆ ಅವರು ಮುಖ್ಯಮಂತ್ರಿ ಆಗ್ತಾರೆ ಅಥವಾ ಪ್ರಿಯಾಂಕಾ, ಈ ಚರ್ಚೆಗಳು ಚಾಲ್ತಿಯ ಬೆನ್ನಲ್ಲೇ ಈ ಒಂದು ನಿರ್ಧಾರ, ಈ ಒಂದು ಸಂಪುಟ ಸಭೆ ಬಹಳಷ್ಟು ಮಹತ್ವವನ್ನು ಪಡ್ಕೊಂಡಿದೆ. ಈ ಘೋಷಣೆ ಬಹಳಷ್ಟು ಮಹತ್ವವನ್ನು ಪಡ್ಕೊಂಡಿದೆ. ಎಸ್ ಜಯಕೀರ್ತಿ, ಇವತ್ತಿನ ನಿರ್ಧಾರ ಒಳ್ಳೇದೇ, ಯಾವ ಕಾರಣಕ್ಕಾಯ್ತು, ಯಾರ ದೆಸೆಲಾಯ್ತು, ಬಟ್ ಕಲ್ಯಾಣ ಕರ್ನಾಟಕದ ಅಭಿವೃದ್ಧಿ ಆಗ್ಬೇಕಾಗಿತ್ತು, ಆ ಕೋಟ್ಯಂತರ ಆ ಭಾಗದ ಜನರ ಕಷ್ಟ ತೀರಬೇಕಾಗಿತ್ತು, ತೀರ್ಸೋಕೆ ಈಗ ಮುಂದಾಗಿದ್ದಾರೆ. ಏನ್ ಹೇಳ್ತೀರಿ?
ಸುಮಾರು ಈಗ ಕಲ್ಯಾಣ ಕರ್ನಾಟಕಕ್ಕೆ ಒಟ್ಟು ಸರ್ಕಾರದವರು ಹನ್ನೆರಡು ಸಾವಿರ ಹನ್ನೆರಡುವರೆ ಸಾವಿರ ಕೋಟಿ ಲೆಕ್ಕ ಇಟ್ಕೊಂಡಿದ್ರು. ಅದರಲ್ಲಿ ಸದ್ಯಕ್ಕೆ ಇವಾಗ ಹನ್ನೊಂದು ಸಾವಿರ ಹೆಚ್ಚು ಕಮ್ಮಿ ಹನ್ನೊಂದು ಸಾವಿರ ಕೋಟಿಗೆ ಅನುಮೋದನೆ ಸಿಕ್ಕಿದೆ.
ಹ್ಮ್ ಹ್ಮ್ ಹ್ಮ್
ಸೊ ನಾವು ಇದ್ರಲ್ಲಿ ಗಮನಿಸೋದಾದ್ರೆ ಕಲ್ಯಾಣ ಕರ್ನಾಟಕದಲ್ಲಿ ಒಟ್ಟು ಏಳು ಜಿಲ್ಲೆಗಳು ಬರ್ತವೆ.
ಹ್ಮ್
ಏಳು ಜಿಲ್ಲೆಗಳಲ್ಲಿ ಹೆಚ್ಚಿನ ಪಾಲು ಇದೀಗ ಕಲಬುರಗಿಗೆ ಸಿಗ್ತಾ ಇದೆ ಅಂತ ಹೇಳ್ಬೋದು. ನಾವು ಹೇಳ್ದಂಗೆ ಕಲ್ ಖರ್ಗೆ ಅವರ ಕ್ಷೇತ್ರಕ್ಕೇನೆ ಹೆಚ್ಚಿನ ಅನುದಾನ ಸಿಕ್ಕಿದೆ ಅಂತ ಹೇಳ್ಬೋದು ನಾವು ಈ ಮುಖಾಂತರ ನೋಡೋದಾದ್ರೆ. ಇದೊಂದು ಪಾಲಿಟಿಕ್ಸ್ ಇರ್ಬೋದಾ?
ಖರ್ಗೆ ಅವರ ಹಳೆ ಕ್ಷೇತ್ರ ಅದು. ಖರ್ಗೆ ಅವರು ಈಗ ಸಂಸದರಲ್ಲ, ಅವರ ಅಳಿಯ ರಾಧಾಕೃಷ್ಣ ಅವರು ಸಂಸದರು, ಸರಿನಾ? ಸೊ ಎರಡನೇದೇನು ಅಂತಂದರೆ, ಖರ್ಗೆ ಅವರು ಯಾವತ್ತೂ ಒಂದು ಕ್ಷೇತ್ರಕ್ಕೆ ಸೀಮಿತ ಆದವರಲ್ಲ. ಇತ್ತೀಚಿನ ದಿನಗಳಲ್ಲಿ siddaramaiah ನವರ ಆದಿಯಾಗಿ, ಕುಮಾರಸ್ವಾಮಿಯವರ ಆದಿಯಾಗಿ, ಯಡಿಯೂರಪ್ಪನವರ ಆದಿಯಾಗಿ, ಬೊಮ್ಮಾಯಿಯವರ ಆದಿಯಾಗಿ ಬಹುತೇಕ ಜನರ ಮೇಲೆ ಕಪ್ಪು ಚುಕ್ಕೆ ಇದೆ. ಮಲ್ಲಿಕಾರ್ಜುನ ಖರ್ಗೆ ಅವರು ಅದೊಂದು ಸೈಟು ಆಚೆ ಈಚೆ ಟ್ರಸ್ಟು ಅನ್ನು ಹೊರತುಪಡಿಸಿದ್ರೆ ದಾಖಲೆ ಸಮೇತ ಗುರುತರವಾದಂಥ ಆರೋಪಗಳು ಅವ್ರ ಮೇಲಿಲ್ಲ ಮಲ್ಲಿಕಾರ್ಜುನ್ ಖರ್ಗೆ. ಹಾಗಾಗಿ ಡೆವಲಪ್ಮೆಂಟ್ ವಿಷಯ ಬಂದಾಗ ಅವರೊಂದು ಮುಖ್ಯಮಂತ್ರಿ ಆಗಬೇಕಾಗಿತ್ತು ಅನ್ನೋದು ಒಂದು ನಿರೀಕ್ಷೆ, ಮುಖ್ಯಮಂತ್ರಿ ಆಗ್ತಿದ್ರು ಅನ್ನೋದೊಂದಷ್ಟು ಭರವಸೆ, ಇವೆಲ್ಲವೂ ಕೂಡ ಇತ್ತು. ಬಟ್ ಇದು ಕತೆ. ಎಸ್ ವಿಜಯ್ ಸರ್,
ಅದೇ ಕಲ್ಯಾಣ ಕರ್ನಾಟಕ ಈಗ ದಶಕದ ಸಂಭ್ರಮ ಅನ್ನೋ ಕಾರಣಕ್ಕೆ ಈ ಅನುದಾನ ಒಂದು ಘೋಷಣೆ ಮಾಡಿದ್ದಾರೆ. ಹಾಗೆ ಹಾಗೆ ನೋಡೋದಾದರೆ ಇದು ಒಂದಿಷ್ಟು ಉದ್ಯೋಗ ಸೃಷ್ಟಿ ಆಗ್ತವೆ ಅನ್ನೋದು ನಿಜ. ಆಗಬೇಕಿದು ಆಗಬೇಕಿತ್ತು, ಇದು ಒಳ್ಳೆಯದೇ. ಅಂದರೆ ಆ ಆ ಭಾಗಕ್ಕೆ ಒಂದಿಷ್ಟು ಅನುದಾನ ಬಿಡುಗಡೆ ಮಾಡಿ ಏನೋ ಒಂದಿಷ್ಟು ಉದ್ಯೋಗ ಸೃಷ್ಟಿಗೆ ಕಾರಣ ಆಗ್ತದ ಈ ಬಜೆಟ್ನಲ್ಲಿ ಏನೋ ಈ ಸಂಪುಟ ಸಭೆಯಲ್ಲಿ ಅನ್ನೋದು ಒಂದು ಚರ್ಚೆ ಆಗಿತ್ತು. ಇದು ಒಳ್ಳೆ ನಿರ್ಧಾರ. ಬಟ್ ಅದ್ರ ಹಿಂದೆ ಏನು ಉದ್ದೇಶ ಇದೆ ಗೊತ್ತಿಲ್ಲ.
ಇಲ್ಲ ನಾನು ಹೇಳಿದಲ್ಲ, ಏನಾರ ಇರಲಿ ಸರ್,
ಯಾಕಂದರೆ ಹಾಂ ಹಾಂ
ಏನಾರು ಇರಲಿ, ಬಟ್ ಈ ಘೋಷಣೆ ಮತ್ತು ಈ ನಿರ್ಧಾರಗಳು ಗುಡ್ ಅಂತ ಏನು ಹೇಳ್ತಿದ್ದೆ ಕೀರ್ತಿ ಆಗ್ಲೇ.
ಓಕೆ ಘೋಷಣೆ ಹೌದು. ಹ್ಞೂ ಹ್ಞೂ
ಕಲ್ಬು ಕಲ್ಯಾಣ ಕರ್ನಾಟಕದಲ್ಲಿ ಏಳು ಜಿಲ್ಲೆ ಬರುತ್ತೆ. ಮುಖ್ಯವಾಗಿ ಅದ್ರಲ್ಲಿ ಹೆಚ್ಚಿಗೆ ಕಲಬುರಗಿ ಕಟ್ಟಿದ್ದಾರೆ. ಇದಕ್ಕೆ ಆಕ್ಷೇಪ ಏನಿಲ್ಲ. ಆದ್ರೆ ನನ್ಗೆಲ್ಲ ಒಂದ್ ಕಡೆ ಅನ್ಸುತ್ತೆ ಅಲ್ಲಿ
ಇಲ್ಲ, ನಾನು ನಾನಿಲ್ಲಿ ನೋಡ್ದಂಗೆ ಒಂದು ಸ್ಮಾರ್ಟ್ ಸಿಟಿ ಅದಕ್ಕೊಂದು ಇದು ಮಾಡ್ಕೋತಾ ಇದ್ದಾರೆ. ಇನ್ನು ಕಲ್ಯಾಣ ಪಥ ಯೋಜನೆ ನೂ ಸಾವಿರದ ನೂರ ಐವತ್ತು ಕಿಲೋಮೀಟರ್ ಎಲ್ಲ ಜಿಲ್ಲೆಗಳು ಸೇರ್ಕೊಂಡಂಗೆ, ಮೂವತ್ತೆಂಟು ವಿಧಾನಸಭಾ ಕ್ಷೇತ್ರಗಳ ಅಭಿವೃದ್ಧಿ ಗುರಿ, ಉನ್ನತ ಶಿಕ್ಷಣಕ್ಕೆ ಇನ್ನೂರೈವತ್ತು ಕೋಟಿ ನಿಮಗೆ ಅಲ್ಲಿ ಯೂನಿವರ್ಸಿಟಿಗಳೆಲ್ಲ ಅಲ್ಲಿ ಏನು ಬರ್ತವೆ ಅವೆಲ್ಲದಕ್ಕೂ ಸೇರಿದಂಗೆ ಇರುತ್ತೆ. ಇದಲ್ಲದೆ ಸಾರಿಗೆಗೆ ಇನ್ನೂರ ಇಪ್ಪತ್ತೆರಡು ಎಲ್ಲ ಜಿಲ್ಲೆಗಳು ಸೇರ್ಕೊಂಡಂಗೆ. ಏರ್ಪೋರ್ಟ್ ಬಂದಾಗ ಬಳ್ಳಾರಿ, ರಾಯಚೂರು, ಬೀದರ್ ಲೆಕ್ಕಾಚಾರ, ನೂರ ಮೂವತ್ತು ಕೋಟಿ ವೆಚ್ಚದ ಮಿನಿ ವಿಧಾನಸೌಧ ಲೆಕ್ಕಾಚಾರ ಅದೆಲ್ಲರಿಗೂ ಸೇರಿದಂಗೆ. ಎರಡು ಸಾವಿರದ ಹನ್ನೊಂದು ಅಂಗನವಾಡಿ ಕೇಂದ್ರಗಳ ಓಪನ್ನು. ಹಾಗಾಗಿ ಇಪ್ಪತ್ತೇಳು ಹಿಂದುಳಿದ ವರ್ಗಗಳ ಹಾಸ್ಟೆಲ್ಲು. ಒಂದಷ್ಟು ಕಲಬುರಗಿಗೆ ಇದಾಗಿರಬಹುದೇನೋ
ಹೆಚ್ಚು ಪಾಲು
ಇರಬಹುದೇನೋ ಅಂದ್ರೆ ಹೆಚ್ಚು. ಈಗ ನಿಮ್ಗೆ ದೊಡ್ಡ ಜಿಲ್ಲೆ ಅದು ಕೀರ್ತಿ, ಯಾದಗಿರಿ ಕಲಬುರಗಿ ಎರಡೂ ಸೇರ್ಕೊಂಡಂಗೆ ದೊಡ್ಡ ಜಿಲ್ಲೆ. ಸೊ ಆ ಜಿಲ್ಲೆಗೆ ಅದರ ಅವಶ್ಯಕತೆ ಇದೆ.
ಆದ್ರೆ ಒಂದು ಒಂದು ಏನ್ ಅನ್ಸುತ್ತೆ ಅಂದ್ರೆ ರಾಜಕೀಯವಾಗಿ ನೋಡೋದಾದ್ರೆ
ನಾನು ಹೇಳಿದ್ರೆ ರಾಜಕೀಯನೇ ಆಗ್ಲಿ ಬಿಡಿ, ಆಗ್ಲಿ, ಏನಾಯ್ತೇನು ಅಲ್ಲ, ಏನ್ ಏನ್ ಮಾಡ್ಲಿಕ್ಕೆ ನಾನು ಕೇಳ್ತಾರೆ.
ಖರ್ಗೆ ಅವ್ರನ್ನ ಸ್ವಲ್ಪ ಫ್ಯಾಮಿಲಿನ ಸ್ವಲ್ಪ ಸಮಾಧಾನ ಮಾಡಕ್ಕೆ ಏನಾದ್ರು ಮಾಡಿರ್ಬೋದು.
ಹೌದು, ಸಮಾಧಾನ ಚರ್ಚೆ ಇರಲಿ. ನನಗೆ ಈ ದಸೆಲ್ಲಾರ ಕಲಬುರಗಿ ಅಭಿವೃದ್ಧಿ ಆಗ್ಲಿ ಅಂತೀನಿ.
ಅಟ್ಲೀಸ್ಟ್ ಒಟ್ಟಾರೆ ಅಲ್ಲಿ ಸರ್ ಹೇಳ್ದಂಗೆ ಅಭಿವೃದ್ಧಿ.
ಬಳ್ಳಾರಿ ಈಗ ಓಕೆ, ನಿಮಗೆ ಕಲ್ಯಾಣ ಕರ್ನಾಟಕ ಜಿಲ್ಲೆಗಳ ವಿಷಯಕ್ಕೆ ಬಂದಾಗ
ಹ್ಞೂ ಹ್ಞೂ
ಬಳ್ಳಾರಿ ವಿಜಯನಗರ ಸಪ್ರೇಟ್ ಆಗಿದೆ, ಅಲ್ಲಿ ಗಣಿ ಆ ಲೆಕ್ಕಾಚಾರ ಲೋಕಲ್ ಬಾಡಿಗಳು ಸ್ಟ್ರಾಂಗ್ ಆಗಿರೋಕೆ ಬೇಕು ಅವೆಲ್ಲ ಇದೆ ಅಲ್ಲಿ.
ಆಯ್ತು.
ಇನ್ನು ನಿಮಗೆ ಕೊಪ್ಪಳ, ಗಂಗಾ ವಾಣಿಜ್ಯ, ರಾಯಚೂರಲ್ಲಿ ಸಿನ್ನೂರು ಹಿಂಗೆಲ್ಲ ಸೇರ್ಕೊಂಡಂಗೆ ವಾಣಿಜ್ಯ ಒಂದಷ್ಟು ಲೊಕೇಶನ್ಗಳಿದೆ.
ಗಂಗಾವತಿ ಎಲ್ಲ ಬರ್ತದೆ. ಹ್ಞೂ
ಬಟ್ ಕಲಬುರಗಿಗೆ ಇದರ ಅವಶ್ಯಕತೆ ಇತ್ತು. ನಿಮ್ಗೆ ಅರ್ಥ ಆಯ್ತಾ ಇಲ್ವಾ?
ಹೌದು.
ನೀವು ಚಿಂಚೋಳಿ ಆ ಭಾಗಕ್ಕೆ ಹೋಗಿ ನೋಡ್ಬಿಟ್ರೆ, ನಾನು ಎಲೆಕ್ಷನ್ ಕವರೇಜ್ಗೆ ಹೋಗಿದ್ದೀನಲ್ಲ, ಆ ಭಾಗಕ್ಕೆ ಹೋಗಿ ನೋಡ್ಬಿಟ್ರೆ ಆ ಜನಗಳ ಕಷ್ಟ ಮತ್ತು ಅವ್ರ ಇದನ್ನ ಅಯ್ಯೋ ಅನ್ಸುತ್ತೆ.
ಹ್ಞೂ ರಸ್ತೆ ಸರಿಯಾಗಿ ರಸ್ತೆ ಹೌದು. ಹ್ಞೂ ಅಲ್ಲ, ಯಾವಾಗಲೂ ಬರ ಹ್ಞೂ
ಸೊ ಹಾಗಾಗಿ ಬೇಕಾಗಿತ್ತು. ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಕಲಬುರಗಿಗೆ ಸಿಂಹ ಪಾಲು ಇರಬಹುದೇನೋ, ತಪ್ಪೇನಿಲ್ಲ ಅಂತ ಅನ್ಕೋತೀನಿ.
ತಪ್ಪಿಲ್ಲ, ಒಟ್ಟು ಬರ ಪೀಡಿತ ಪ್ರದೇಶ.
ಬೇಕಾಗಿತ್ತು. ನಿಮಗೆ ಕಿತ್ತೂರು ಕರ್ನಾಟಕ ಭಾಗದಲ್ಲಿ ಹುಬ್ಳಿ, ಧಾರವಾಡ, ಬೆಳಗಾವಿ ಅಂತ ವಾಣಿಜ್ಯ ನಗರಗಳು ಸಿಗ್ತಾವೆ ನಿಮಗೆ.
ಹೌದು ಹೌದು
ಆದರೆ ಕಲ್ಯಾಣ ಕರ್ನಾಟಕ ಬಂದಾಗ ಬಹುತೇಕ ಹಿಂದುಳಿದಂಥ ಪ್ರದೇಶಗಳು ಜಾಸ್ತಿ, ಅದರಲ್ಲೂ ಕಲಬುರಗಿ, ಯಾದಗಿರಿ ಅಂತ ಬಂದಾಗ ಇದರ ಅವಶ್ಯಕತೆ ತೀರಾ ಇತ್ತು.
ಪ್ರದೇಶ. ಹ್ಞೂ ಹೌದು.
ಅದು ಮಲ್ಲಿಕಾರ್ಜುನ್ ಖರ್ಗೆ ಅವ್ರು ಸಮಾಧಾನ ಮಾಡೋಕ್ಕೋ ಮತ್ತೊಂದು ಮಗದೊಂದು ಈ ಕೆಲಸ ಆಗಿದೆಯಲ್ಲ, ಗುಡ್. ಅಂಡ್ ಎರಡನೇದು, ಈಗ ನೀವು ಹೇಳಿದ ಪಾಲಿಟಿಕ್ಸೇ.
ಹ್ಞೂ
ಈಗ ಈ ಅನುದಾನ ಕೊಟ್ಬಿಟ್ರು ಅಂದ ತಕ್ಷಣ ಅವ್ರದ್ದು ಸುಪ್ರೀಂ ಅಲ್ಲಿ ಇಲ್ಲಿ ಮುಂದಿನ ಪ್ರಕರಣಗಳಲ್ಲಿ ರಾಜೀನಾಮೆ ಕೊಡಲೇಬೇಕು ಅಂತ ಬಂದಾಗ
ಹ್ಞೂ
ಖರ್ಗೆ ಅವರೇ ಆಗ್ಬೇಕು ಅಂತ ನಿರ್ಧಾರಕ್ಕೆ ಬಂದ್ರೆ ಏನ್ ಮಾಡೋಕ್ಕಾಗತ್ತೆ? ಆಗ್ಬೋದು ಮುಖ್ಯಮಂತ್ರಿ.
ಹೌದು.
ಈಗ ಇಬ್ರು ಕಾಂಪಿಟೇಟರ್ ಇದ್ದು, ಈಗ ಅವತ್ತು ಕಾಂಪಿಟೇಷನ್ ಇತ್ತು ಡಿ ಕೆ ಶಿವಕುಮಾರ್ ಮತ್ತೆ siddaramaiah ನಡುವೆ. ಆಗ siddaramaiah ಕನಕಪುರಕ್ಕೆ ರಾಮನಗರಕ್ಕೆ ಕೊಟ್ಟಿದ್ರೆ ಅದೊಂಥರ ಓಲೈಕೆ ಮಾಡ್ತಾರೆ, ತಳಪ ಸಮಾಧಾನ ಮಾಡ್ತಾವ್ರೆ ಅಂತ.
ಹೌದು.
ಇಲ್ಲ, ಆ ಥರ ಇಲ್ಲ,
ಹ್ಞೂ
ಇಲ್ಲ ಆ ಥರದ್ದಿಲ್ಲ. ಬಟ್ ಆಗಿದ್ದರೂ ಮಲ್ಲಿಕಾರ್ಜುನ್ ಖರ್ಗೆ ಅವ್ರನ್ನ ಮುಖ್ಯಮಂತ್ರಿ ಸ್ಥಾನಕ್ಕೆ ಬರ್ದಂಗೆ ಸಮ ಏನ್ ಲಾಭ ಆಯ್ತು ಖರ್ಗೆ ಅವ್ರಿಗೆ ಹೋಗ್ಲಿ?
ಹ್ಞೂ
ಇದರಿಂದ ವೈಯಕ್ತಿಕ ಲಾಭ ಏನು?
ವೈಯಕ್ತಿಕ ಲಾಭ ಏನಿಲ್ಲ, ಬಟ್ ಮುಂದಿನ ರಾಜ
ಅವ್ರ ಮುಂದಿನ ಅವ್ರದ್ದೇನಿದೆ ಮುಂದೇನಿದೆ?
ಅಲ್ಲ, ಈಗ ಅವರ ಈಗ ಪ್ರಿಯಾಂಕ್ ಖರ್ಗೆ ಇದ್ದಾರೆ, ಅವ್ರ ಅಳಿಯ ಇದ್ದಾರೆ.
ಪ್ರಿಯಾಂಕ್ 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 ಖರ್ಗೆದು ಅವರಾಗ್ಲೇ ಒಂದಂತ ದಾಟಿ ಎರಡನೇ ಬಾರಿ ಏನೋ ಮೂರನೇ ಬಾರಿನೋ ಮಂತ್ರಿ ಆಗ್ಬಿಟ್ಟವ್ರು ಪ್ರಿಯಾಂಕ್ ಖರ್ಗೆ.
ಸೊ ಫ್ಯೂಚರ್ ಹ್ಞೂ ಹ್ಞೂ
ಎರಡ್ ಸಾವಿರದ ಹದಿಮೂರಲ್ಲೂ ಮಂತ್ರಿ, ಇಪ್ಪತ್ತ್ಮೂರಲ್ಲೂ ಮಂತ್ರಿ.
ಹ್ಞೂ ಹ್ಞೂ
ಸೊ ಹಾಗಾಗಿ ಅವ್ರಿಗೇನೋ ಹೊಸದಾಗಿ ರೆಡ್ ಕಾರ್ಪೆಟ್ ರೆಡಿ ಮಾಡೋ ಅವಶ್ಯಕತೆ ಏನಿಲ್ಲ.
ಹ್ಞೂ ಅಲ್ಲ, ಒಟ್ಟು ಯಾರ ಹೆಸರಲ್ಲ, ಒಟ್ಟು ನೀವು ಹೇಳ್ದಂಗೆ ಅಭಿವೃದ್ಧಿ ಆಗ್ತಾ ಇದೆ ಅನ್ನೋದು.
ಸೊ ಹಾಗಾಗಿ ಕಲಬುರಗಿ ಸೇರಿದಂಗೆ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಕಲಬುರಗಿ ಸಿಂಹಪಾಲು ಹೋಗಿರ್ಬೋದು, ಬಟ್ ಗುಡ್, not bad.
ಹ್ಞೂ ಅಷ್ಟೇ.
ಇನ್ನೊಂದು ನಾವೇನು ಅಂದರೆ ಆರು ಲೋಕಸಭಾ ಕ್ಷೇತ್ರಗಳಲ್ಲಿ ಈ ಸರಿ ಕಾಂಗ್ರೆಸ್ ಅವರೇ ಗೆದ್ದಿದ್ದಾರೆ. ಅಲ್ಲಿ
ಅದು ಅಲ್ಲಿ ಆ ವಿಷಯಕ್ಕೆ ಬಂದಾಗ ಹೌದು, ಕಾಂಗ್ರೆಸ್ನ ಕೈ ಹಿಡಿದಿದ್ದಾರೆ ಜನ.
ಹ್ಞೂ
ಬೀದರಲ್ಲಿ ಸಾಗರ್ ಖಂಡ್ರೆ, ಕಲಬುರಗಿಯಲ್ಲಿ ರಾಧಾಕೃಷ್ಣ ದೊಡ್ಡಮನಿ, ರಾಯಚೂರಲ್ಲಿ ಕುಮಾರ್ ನಾಯ್ಕ್ ಅವ್ರು ಗೆದ್ದಿದ್ದಾರೆ, ಬಳ್ಳಾರಿಯಲ್ಲಿ ತುಕಾರಾಮ್ ಗೆದ್ದಿದ್ದಾರೆ, ಕೊಪ್ಪಳದಲ್ಲಿ ಹಿಟ್ನಾಳ್ ಅವ್ರು ಗೆದ್ದಿದ್ದಾರೆ, ದಾವಣಗೆರೆ ನಿಮಗೆ ಹರಪನಹಳ್ಳಿ ಅದು ಆ ಕಡೆ ವಿಜಯನಗರ ಸೇರ್ಕೊತ್ತು
ಬೆಳಗಾವಿ ಪ್ರಿಯಾ ಜಾರಕಿಹೊಳಿ.
ಪ್ರಭಾ ಮಲ್ಲಿಕಾರ್ಜುನ್ ಗೆದ್ದಿದ್ದಾರೆ.
ಹೌದು.
ಇಲ್ಲಿ ಕಲ್ಯಾಣ ಕರ್ನಾಟಕ
ಹ್ಞೂ
ಆರು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಅವರೇ ಇದೆ.
ನಾನು ಹೇಳಿದ ಗೆದ್ದಿದ್ದಾರೆ ಅಲ್ಲಿ.
ಹೌದು.
ಕೊಪ್ಪಳ, ಬಳ್ಳಾರಿ, ರಾಯಚೂರು, ಕಲಬುರಗಿ, ಬೀದರು ಜನ ಆಯ್ಕೆ ಮಾಡಿದ್ದಾರೆ.
ಬೀದರು
ಸೊ ಹಾಗಾಗಿ ಆ ಋಣ ತೀರ್ಸೋದು ಇರ್ಬೋದೇನೋ, ಅದೇನು ಮಾಡೋಕ್ಕಾಗಲ್ಲ.
ಎಸ್, ಋಣ ಸಂಧಾನ ಆಗಿದೆ.
ಬಟ್ ಆ ಭಾಗಕ್ಕೆ ಡೆವಲಪ್ಮೆಂಟ್ಗೆ ಹೋಗ್ತಿದಾರಲ್ಲ, ಈಗಲಾದ್ರೂ ಅಲ್ಲಿ ಮೀಟಿಂಗ್ ಗೀಟಿಂಗ್ ಮಾಡ್ಕೊಂಡು ಸಭೆ ಗಿಬೆ ಮಾಡ್ಕೊಂಡು ಹೋಗ್ತಾರಲ್ಲ, ಖುಷಿ ಪಡಬೇಕು.
ಹೌದು.
ಸೊ ಹಾಗಾಗ್ಲಿ ಏನೇ ತಾವೇನು ಹೇಳ್ತೀರಿ, ಇದಿಷ್ಟೇ ಸಾಕ, ಇನ್ನೇನು ಬೇಕು?
ಇನ್ನೇನಾಗಬೇಕು? ಈಗೇನು ಒಂದಷ್ಟು ಪಟ್ಟಿ ಓದ್ದೆ ನಾನು ನಿಮ್ಗೆ, ಇದೆಲ್ಲ ಸ್ಕ್ರೀನ್ ಕೂಡ ಡಿಸ್ಪ್ಲೇ ಆಗ್ತದೆ. ಈ ಯೋಜನೆಗಳನ್ನ ಜಾರಿ ಮಾಡ್ಲಿಕ್ಕೆ ಮುಂದಾಗಿದೆ ಸರ್ಕಾರ, ತೀರ್ಮಾನವನ್ನು ತೆಗೆದುಕೊಂಡಿದ್ದಾರೆ. ನಿಜವಾಗಿಯೂ ಬೇಕಾಗಿರೋದೇನು, ಮತ್ತೇನು ಬೇಕು ಅಂತ ತಾವೇನು ಹೇಳ್ತೀರಿ? ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಆಗಬೇಕು ಅಂದ್ರೆ ಏನು ಮಾಡಬೇಕು? ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ರಾಜಕೀಯ ಅಂತ ಚರ್ಚೆ ಬಂದ ಕಾರಣ ಮಲ್ಲಿಕಾರ್ಜುನ್ ಖರ್ಗೆ ಅವರು ರಾಜಕೀಯದಲ್ಲಿ ವ್ಯತ್ಯಾಸ ಆದರೆ, siddaramaiah ರಾಜೀನಾಮೆ ಕೊಟ್ಟರೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಮುಖ್ಯಮಂತ್ರಿ ಆಗ್ಬೇಕಾ? ತಾವೇನು ಹೇಳ್ತೀರಿ? ಕಾಮೆಂಟ್ ಮಾಡಿ ತಿಳಿಸಿ. ಧನ್ಯವಾದ. ಇದು ಕರ್ನಾಟಕ ಟಿವಿ, ಕನ್ನಡಿಗರ ಧ್ವನಿ.